ನಾನು K S T D C workers union ವತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ನಾನು ಕರೆದಿರ್ತಕ್ಕಂಥ. ಈ ಪತ್ರಿಕಾಗೋಷ್ಠಿಯಲ್ಲಿ ಪ್ರಮುಖವಾಗಿರ್ತಕ್ಕ ಅಂಶಗಳೇನು ಅಂತಂದ್ರೆ, K S T D C ಸಂಸ್ಥೆ ಬೃಹತ್ಕಾರವಾಗಿ ಇವತ್ತು ಬೆಳೆಯತಕ್ಕ ಸಂಸ್ಥೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಇಪ್ಪತ್ತಾರು ಹೋಟ್ಲ್ಗಳಿವೆ. ಅದಲ್ಲದೆ ಇವತ್ತು ಊಟಿ ಮತ್ತೆ ಡೆಲ್ಲಿನಲ್ಲೂ ಸಹ ಇದೆ, ತಿರುಪತಿನಲ್ಲೂ ಸಹ ಇದಕ್ಕೆ ಹೋಟೆಲ್ನ ಸ್ಯಾಂಕ್ಷನ್ ಆಗಿದೆ. ಮತ್ತೆ ಇವತ್ತು ಸುಮಾರು ಮೂವತ್ತಾರು ಬಸ್ಸಸ್ಸು ಸಹ ಇದೆ. ಸಾರಿಗೆ ವ್ಯವಸ್ಥೆನೂ ಸಹ K S T D C ವತಿಯಿಂದ ನಡೆಸ್ತಾ ಇದೆ. ಈಗಾಗಲೇ ಒಂದೇನು ಗೊತ್ತಾ, ಈ ಸಂಸ್ಥೆ ಒಳಗಡೆ ಹಲವಾರು ಹಗರಣಗಳು ಸಹ ನಡೀತಿದೆ. ಒಂದು ಗುತ್ತಿಗೆ ಮಾಡ್ತಕ್ಕ ಏನು ಇದಿದೆ, ಆ ಗುತ್ತಿಗೆನ ಕ- ಹೋಟೆಲ್ಗಳು ಕಟ್ಟೋದಿರ್ಬೋದು ಮತ್ತೆ ಇದರೊಳಗಡೆ ಸಾಕಷ್ಟು ರೀತಿಯಲ್ಲಿ ಅನ್ಯಾಯ ಆಗಿದೆ. ಇದೆಲ್ಲಕ್ಕಿಂತ ಪ್ರಮುಖವಾಗಿ ಹೇಳ್ತಕ್ಕ ಅಂಶಗಳೇನು ಅಂದ್ರೆ, K S T D C ಒಳಗಡೆ ಏನು ಕುಮಾರಕೃಪಾ ಗೆಸ್ಟ್ ಹೌಸ್ನ ಒಳಗಡೆ ಸ್ಯಾಂಟ್ರೋ ರವಿಯ ಕೇಸು ಬಹಳ ಅಗಾಧವಾಗಿ ಕಂಪ್ಲೀಟ್ ದೊಡ್ಡ ಮಟ್ಟದ ಪ್ರಚಾರ ಆಯಿತು ಮತ್ತು ಅದು ಇಡೀ ಕೆ ಎಸ್ ಟಿ ಡಿ ಸಿಗೆ ಕಳಂಕ ತರುವಂತ ಒಂದು ವ್ಯವಸ್ಥೆ ಆಯಿತು. ರೂಮ್ನಲ್ಲಿ ನಡೆದಂಥ ಹಗರಣಗಳ ಬಗೆಗೆ, ಅಲ್ಲಿ ನಡೀತಕ್ಕ ಅನೈತಿಕ ಚಟುವಟಿಕೆಗಳ ಬಗ್ಗೆ, ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿ ಆಗಿರ್ತಕ್ಕ ಏನು ದೇವರಾಜ್ ಅಂತ ಏನು ವ್ಯಕ್ತಿ ಇದ್ದಾರೆ, ಆ ದೇವರಾಜ್ ವ್ಯಕ್ತಿನ ಕಂಪ್ಲೀಟು ಕೆಲಸದಿಂದ ತೆಗೆದಾಕಿದ್ದೀವಿ ಅಂತ ಹೇಳಿ, ಅವ್ರು ಗುತ್ತಿಗೆ ನೌಕರ, ಆ ಪರ್ಮನೆಂಟ್ ವರ್ಕರ್ ಅಲ್ಲ. ಆ ಗುತ್ತಿಗೆ ನೌಕರ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನು ಆನಂದ್ ಸಿಂಗ್ ಅವರು ಅವ್ರನ್ನ ಕೆಲಸದಿಂದ ತೆಗೆದಿದ್ದೀನಿ ಅಂತ ಹೇಳಿದ್ರು. ಆದ್ರೆ ಅವ್ರ ಕೆಲಸದಿಂದ ತೆಗೆದಿಲ್ಲ, ಪ್ರಮೋಷನ್ ಕೊಟ್ಟಿದ್ದಾರೆ. ಇವತ್ತು ಏನ್ ಭ್ರಷ್ಟಾಚಾರ ನಡೆಸಿದಂತ ವ್ಯಕ್ತಿ, ಅನೈತಿಕ ಚಟುವಟಿಕೆಗಳಿಗೆ ಕಾರಣವಾದ ವ್ಯಕ್ತಿ, ಇಂಥ ವ್ಯಕ್ತಿ ಇವತ್ತು ಆ ಸ್ಯಾಂಟ್ರೋ ರವಿ ಕೇಸ್ನಲ್ಲಿ ಇದ್ರೂ ಸಹ ಅದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ನಡೆಸಿ ಆ ವ್ಯಕ್ತಿನ ಕಂಪ್ಲೀಟು ಸಂಸ್ಥೆಯಿಂದ ಹೊರ ಹಾಕಬೇಕಾಗಿತ್ತು. ಹಾಕಿದ್ದೀವಿ ಅಂತ ಹೇಳಿದ್ರು, ಆದ್ರೆ ಹಾಕಿಲ್ಲ. ಈಗ ಅವ್ರಿಗೆ ಪ್ರಮೋಷನ್ ಕೊಟ್ಟು ಹೋಟೆಲ್ಗಳಿಗೆ, ಕರ್ನಾಟಕ ರಾಜ್ಯದ ಎಲ್ಲ ಹೋಟೆಲ್ಗಳಿಗೆ ಇನ್ಚಾರ್ಜ್ ಮಾಡಿದ್ದಾರೆ. ಸೊ ಇದು ನಿಜವಾಗ್ಲೂ ಸಹ K S T D C ಒಳಗಡೆ ಒಂದ್ ಕಡೆ ಇವರು ಅನೈತಿಕ ಚಟುವಟಿಕೆಗಳು ನಡೆಸೋದಕ್ಕೆ ಅವಕಾಶ ಮಾಡಿಕೊಡ್ತಕ್ಕ ವ್ಯವಸ್ಥೆ. ಎರಡನೇದೇನು ಅಂತಂದ್ರೆ, ಇವತ್ತು K S T D C ಅಲ್ಲಿ ಅಗಾಧ ಪ್ರಮಾಣದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಹಣ ಬಂದಿದೆ. ಆ ಹಣ ಏನು K S T D C ಹೋಟೆಲ್ಗಳು ಕಟ್ಬೋದು ಮತ್ತೆ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಏನೇನಿದೆ ಅದು ಎಲ್ಲಕ್ಕೂ ಸಹ ಮಾಡುವಂತ ವ್ಯವಸ್ಥೆ ಇದೆ. ಆದ್ರೆ ಅದನ್ನ ನಡೆಸ್ತಕ್ಕ ಏನು ಸುರೇಂದ್ರ ಅಂತ ಒಬ್ಬ ಕಾಂಟ್ರಾಕ್ಟರ್ ಕಳೆದ ಇಪ್ಪತ್ತೈದು ವರ್ಷದಿಂದ ನಡೆಸ್ತಾ ಇದ್ದಾನೆ. ಆತ ಕಾನೂನು ಬಾಹಿರವಾಗಿ ಇವತ್ತು ಮಾಡ್ಕೊಂಡು ಬರ್ತಾ ಇದ್ದಾನೆ. ಅದರೊಳಗಡೆ ಎಲ್ಲ ಡಾಕ್ಯುಮೆಂಟ್ಸ್ ನ ನಾನು ಈಗಾಗಲೇ ಇಲಾಖೆಗೆ ಮತ್ತೆ ಸರ್ಕಾರಕ್ಕೆ ಸಂಬಂಧಪಟ್ಟವರು ತಿಳಿಸಿದ್ದೀನಿ, ಏನು ಕ್ರಮ ವಹಿಸಿಲ್ಲ. ಆದ್ರಿಂದ ಈ ಮೂಲಕ ನಾನು ಒತ್ತಾಯ ಮಾಡೋದ್ರಿಂದ ಕೂಡಲೇ ಇವತ್ತು ದೇವರಾಜ್ ಅವರನ್ನ ಕಂಪ್ಲೀಟ್ ಸಂಸ್ಥೆಯಿಂದ ತೆಗಿಬೇಕು. ಅದಲ್ಲದೆ ಅಲ್ಲಿ ನಡೀತಕ್ಕ ಎಲ್ಲ ಹಗರಣಗಳ ಬಗ್ಗೆಗೆ ಸಿಒಡಿ ತನಿಖೆಗೊಳಿಸಬೇಕು. ಇದು ಮಾಡದೇ ಇದ್ರೆ ಮತ್ತೊಂದು ದಿವಸ ಇದು ವಾಲ್ಮೀಕಿ ಹಗರಣ ಆಗೋದ್ರಲ್ಲಿ ಆಶ್ಚರ್ಯ ಇಲ್ಲ. ಅದನ್ನ ಮುಂದಿನ ದಿವಸದಲ್ಲಿ ದಾಖಲಾತಿಗಳ ಸಮೇತ ತಮ್ಮ ಮುಂದೆ. ನನ್ನ ಹೆಸರು ಜಿ ಆರ್ ಶಿವಶಂಕರ್ ಅಂತ, K S T D C workers union ಅಧ್ಯಕ್ಷನಾಗಿ.